ಇವತ್ತು ನಿಮಗೆ ವ್ಯಾಲ್ಯೂ ಫಾರ್ ಮನಿ ಇರುವಂಥ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ. ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಇದನ್ನು ಪರ್ಚೇಸ್ ಮಾಡ್ತೀನಿ. ಹ್ಯಾಮರ್ ಅವರ ಒಂದು BLUETOOTH SPEAKER, 5 what ಇರುವಂಥ ಒಂದು ಬ್ಲೂಟೂತ್ ಸ್ಪೀಕರನ್ನು ನಾನು ಅರೌಂಡ್ ₹400 ಒಳಗೆ ಇನ್ಸ್ಟಾಮಾರ್ಟಲ್ಲಿ ಪರ್ಚೇಸ್ ಮಾಡ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮತ್ತು ಇದನ್ನು ರಿವ್ಯೂ ಕೂಡ ಮಾಡ್ತೀನಿ. ಹ್ಯಾಮರ್ ಅವ್ರದ್ದು ಇದು ಈ ರೀತಿ ಒಂದು ಬಾಕ್ಸಲ್ಲಿ ಬರುತ್ತೆ ನಿಮಗೆ. ಓಪನ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಅಪ್ಸೈಡ್ ಏನಿದೆ, ನಿಮಗೆ ಸ್ಪೀಕರ್ಸ್ ಏನಿದೆ ಅದು ಅಪ್ಸೈಡ್ ಇರುತ್ತೆ. ಇದನ್ನು ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇದರೊಳಗೆ ಏನೇನಿದೆ ಅಂತ ಕೂಡ ಹೇಳ್ತೀನಿ. ಇದು ನಿಮಗೆ ಏನು ಔಟ್ಪುಟ್ ಏನು ಬರುತ್ತೆ ಆ ಸೈಡ್ ಆಗಿರುತ್ತೆ ಇದು. ಇನ್ನು ಓಪನ್ ಮಾಡಿದಾಗ ನಿಮಗೆ ಎರಡು ಕಾರ್ಡ್ ಸಿಗುತ್ತೆ. ಒಂದು ನಿಮಗೆ welcome card ಸಿಗುತ್ತೆ, ಇನ್ನೊಂದು ನಿಮಗೆ ಇನ್ಸ್ಟ್ರಕ್ಷನ್ಸ್ ಇರುವ ಒಂದು ಸ್ಕ್ಯಾನರ್ ಸಿಗುತ್ತೆ. ನೀವು ಬೇಕಾದರೆ ಸ್ಕ್ಯಾನ್ ಮಾಡಿ ಇದರ ಇನ್ಸ್ಟ್ರಕ್ಷನ್ಸನ್ನು ತಿಳ್ಕೊಬೋದು. ಒಂದು ಕೇಬಲ್ ಕೊಡ್ತಾರೆ ನಿಮಗೆ ಚಾರ್ಜ್ ಮಾಡೋಕ್ಕೆ. ಇದು ಇದರ ಬ್ಯಾಕ್ ಸೈಡ್. ಇದರಲ್ಲಿ ಪವರ್ ಬಟನ್ ಇರುತ್ತೆ ಮತ್ತು ವಾಲ್ಯೂಮ್ ಅಪ್ ಡೌನ್ ಮತ್ತು ನಿಮಗೆ 5 ವೋಲ್ಟ್ DC cable ಹಾಕೋಕ್ಕೆ ಮತ್ತು ನಿಮಗೆ ಪೆನ್ ಡ್ರೈವ್ ಕೂಡ ಹಾಕ್ಬೋದು ಇದರಲ್ಲಿ. ಆ ಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಇದು ಆನ್ ಮಾಡಿದ ತಕ್ಷಣ ನಿಮಗೆ ಬ್ಲೂ ಕಲರ್ ಲೈಟ್ ಕಾಣಿಸುತ್ತೆ, ಕನೆಕ್ಟೆಡ್ ಅಂತ ಹೇಳಿ ಬ್ಲೂ ಕಲರ್ ಲೈಟ್ ಕಾಣಿಸುತ್ತೆ. ಮತ್ತು ನಿಮಗೆ ಸೌಂಡ್ ಕ್ವಾಲಿಟಿನ ನಾನು ನಿಮಗೆ ಇದನ್ನು ತಿಳಿಸ್ತೀನಿ. ನೋಡಿ, ಈ ರೀತಿ ನಿಮಗೆ ಒಂದು ಅದ್ಭುತವಾದ ಸೌಂಡ್ ಸಿಗುತ್ತೆ. ಈ ಪ್ರೈಸ್ಗೆ ಇದು ವರ್ತ್ ಅಂತ ಹೇಳ್ಬೋದು. ಇವಾಗಲೂ ಕೂಡ ಆಫರ್ ಇರಬೇಕು. ಅರೌಂಡ್ ನಿಮಗೆ ಜಾಸ್ತಿ ಆದರೂ ಒಂದು ₹500 ಒಳಗೆ ಇದು ಸ್ವಿಗ್ಗಿ ಮಾರ್ಟಲ್ಲಿ ಸಿಗುತ್ತೆ. ಇದು ಯಾವುದೇ ಪ್ರಮೋಷನ್ ಅಲ್ಲ, ಇದು ನಾನು ಯೂಸ್ ಮಾಡಿ ನನಗೆ ವರ್ತ್ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಇದು ಇನ್ಸ್ಟಾ ಮಾರ್ಟಲ್ಲಿ, ಸ್ವಿಗ್ಗಿ ಅವರ ಇನ್ಸ್ಟಾ ಮಾರ್ಟಲ್ಲಿ ಇದು ಅವೈಲೇಬಲ್ ಇದೆ. ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ VISHWAROOPA. ಮಾಹಿತಿ ಮತ್ತು ಮನೋರಂಜನೆಗಾಗಿ VISHWAROOPA ಯಾವಾಗಲೂ ತಯಾರಿರುತ್ತೆ.